ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವಾಗ ನಾನು ಹೊಸದೊಂದು ಗಿಡನ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಗೆಸ್ ಮಾಡಿ ಇದು ಯಾವ ಗಿಡ ಅಂತ. ನೋಡಿ, ಗೆಸ್ ಮಾಡಿ ಸ್ನೇಹಿತರೆ, ಗೊತ್ತಾಯ್ತಾ ಇದು ಯಾವ ಗಿಡ ಅಂತ? ನೋಡಿ ಸ್ನೇಹಿತರೆ, ಈ ಗಿಡ ಯಾವುದು ಅಂತ ನಾನೇ ಹೇಳ್ಬಿಡ್ತೀನಿ. ಈ ಗಿಡ ಪಾಲಕ್ ಸೊಪ್ಪು ಸ್ನೇಹಿತರೆ. ನಾವು ಸಾರಿಗೆಲ್ಲ ಪಾಲಕ್ ಸೊಪ್ಪು ತಗೊಂಬರ್ತೀವಲ್ಲ, ಆ ಪಾಲಕ್ ಸೊಪ್ಪು ಗಿಡನೇ. ಪಾಲಕ್ ಸೊಪ್ಪನ್ನ ನಾವೇನು ಮಾಡ್ತೀವಿ, ಎಲೆ ಎಲ್ಲ ಕಟ್ ಮಾಡಿಬಿಡ್ತೀವಿ ಅಲ್ವಾ? ಎಲೆ ಎಲ್ಲ ಕಟ್ ಮಾಡಿ ಮೇಲೆ ಒಂದು ಸ್ವಲ್ಪ ಕಾಂಡನ ಒಂದು ಸ್ವಲ್ಪ ಕಟ್ ಬೇರು ಬೇರನ್ನೊಂದಿಷ್ಟು ಕಟ್ ಮಾಡಿಬಿಟ್ಟು ಅಲ್ಲಿಂದ ನಾವು ಸೊಪ್ಪನ್ನು ಸೋಸ್ಕೋತೀವಲ್ವ? ಇವಾಗ ಏನು ಮಾಡಬೇಕಪ್ಪ ಅಂದರೆ, ಪಾಲಕ್ ಸೊಪ್ಪು ನಮ್ಮ ಮನೆಯಲ್ಲೇ ನಾವು ಸಣ್ಣದಾದ ಪಾಟಲ್ಲಿ ಅಥವಾ ದೊಡ್ಡ ಪಾಟಲ್ಲಿ ಬೆಳಿಬೇಕಪ್ಪ ಅಂತಂದರೆ ಸಿಂಪಲಾದ ಒಂದು ಟ್ರಿಕ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಪಾಲಕ್ ಸೊಪ್ಪು ತಂದಾಗ ನಾವೇನು ಮಾಡ್ತೀವಿ, ಬರೀ ಸೊಪ್ಪಷ್ಟೇ ತೆಗೆದ್ಬಿಟ್ಟು ಬೇರೆಲ್ಲ ಬಿಸಾಕ್ಬಿಡ್ತೀವಿ ಸ್ನೇಹಿತರೆ. ಈಗ ಮಾಡೋದ್ರಿಂದ ನಮಗೆ ಪಾಲಕ್ ಸೊಪ್ಪು ಬೇಕು ಸ್ನೇಹಿತರೆ ಅಲ್ವಾ? ಈ ಪಾಲಕ್ ಸೊಪ್ಪಲ್ಲಿ ಒಳ್ಳೆ ಕಬ್ಬಿಣದ ಅಂಶ ಇದೆ, ಐರನ್ ಕಾಂಟೆಂಟ್ ಇದೆ. ನಾವು ಪಾಲಕ್ ಸೊಪ್ಪು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾವು ಪಾಲಕ್ ಸೊಪ್ಪು ನಾವು ಮನೆಗೆ ತಗೊಂಬಂದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಬೇರಿಂದ ಸ್ವಲ್ಪ ಮುಂದ್ಗಡೆ ಒಂದಿಷ್ಟಿಷ್ಟು ಉದ್ದ ಕಡ್ಡಿ, ಒಂದಿಷ್ಟು ಉದ್ದ ಕಡ್ಡಿನ ಬಿಟ್ಬಿಟ್ಟು ಕತ್ತರಿ ಸಹಾಯದಿಂದ ಕಟ್ ಮಾಡಿ, ಅದು ಬೇರೆ ಎಲ್ಲ ದಪ್ಪ ದಪ್ಪಗೆ ಚೆನ್ನಾಗೇ ಇರುತ್ತೆ ಸ್ನೇಹಿತರೆ ಬೇರುಗಳು. ಅದು ಗಿಡ ಬರೋದಕ್ಕೆ ತುಂಬ ಒಂದು ಸಹಾಯ ಆಗುತ್ತೆ ಸ್ನೇಹಿತರೆ. ಆ ಬೇರಿಂದ ಒಂದು ಸ್ವಲ್ಪ ಮುಂದ್ಗಡೆ ತುದಿನ ಕತ್ತರಿ ಸಹಾಯದಿಂದ ಕಟ್ ಮಾಡಿಬಿಟ್ಟು ನಿಮ್ಮ ಸಣ್ಣದಾದರೂ ಪಾಟು ಅಥವಾ ದೊಡ್ಡ ಪಾಟಲ್ಲಿ ನೀವು ಈ ಥರ ನೆಡೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬರುತ್ತೆ ಸ್ನೇಹಿತರೆ. ನೋಡಿ, ನಮ್ಮಲ್ಲಿ ನಾವು ಆರಾಮಾಗಿ ಸಿಂಪಲಾಗಿ ಪಾಲಕ್ ಸೊಪ್ಪನ್ನು ನಾನು ಬೆಳಿಬೋದು. ನಿನ್ನೆ ನಮ್ಮ ಮನೆಗೆ ಒಂದು ಪಾಲಕ್ ಸೊಪ್ಪು ಕಟ್ಟು ತೊಗೊಬಂದಿದ್ದೆ. ಆ ಕಟ್ಟನ್ನು ನಾನು ಕತ್ತರಿ ಸಹಾಯದಿಂದ ತುದಿ ಸ್ವಲ್ಪ ಬೇರನ್ನ ಬಿಟ್ಬಿಟ್ಟು ನಾನು ಗಿಡನ ನೆಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇನ್ನು ಸ್ವಲ್ಪ ದಿವಸದಲ್ಲಿ ಇಲ್ಲೆಲ್ಲ ಚಿಗುರು ಹೊಡೆಯುತ್ತೆ, ಇಲ್ಲೆಲ್ಲ ಕ್ಲೀನಾಗಿ ಹೊಸ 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 ಪಾಲಕ್ ಸೊಪ್ಪು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತುಂಬ ಚೆನ್ನಾಗಿ ಮನೆಯಲ್ಲೇ ನಾವು ಪಾಲಕ್ ಸೊಪ್ಪನ್ನು ಬೆಳ್ಕೊಬೋದು. ನಾವು ದುಡ್ಡು ಕೊಟ್ಟು ತರ್ಬೋದು ಪಾಲಕ್ ಸೊಪ್ಪನ್ನು, ಅದರಲ್ಲೇನು ವಿಶೇಷತೆ ಅಂತ ನೀವು ಕೇಳ್ಬೋದು. ದುಡ್ಡು ಕೊಟ್ಟು ತರೋಕ್ಕಿಂತ ನಮ್ಮಲ್ಲಿ ನಾವು ಗಿಡನ ಬೆಳೆಸಿ ಆ ಒಂದು ಸೊಪ್ಪಿಂದ ನಾವು ಸಾಂಬಾರು ಮಾಡಿದರೆ ನಮಗೆ ಸಿಗುವಂಥ ಒಂದು ಖುಷಿನೇ ಬೇರೆ ಸ್ನೇಹಿತರೆ ಅಲ್ವಾ? ಹಾಗಾಗಿ ಹೇಳ್ತಾಯಿದ್ದೀನಿ.
ಯಾವುದೇ ಒಂದು ಸೊಪ್ಪಾದರೂ ಕೂಡ ನಾವು ನಮ್ಮ ಮನೇಲಿ ಬೆಳೆಸ್ಬಿಟ್ಟು ನಾವು ಉಪಯೋಗಿಸೋದ್ರಿಂದ ನಮಗೆ ಒಂದು ಖುಷಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ನಾನು ಸಣ್ಣದಾದ ಒಂದು ಪಾಟಲ್ಲಿ ನಾನು ಪಾಲಕ್ ಸೊಪ್ಪನ್ನು ಇವತ್ತು ಬೇರು ಸಮೇತನೇ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇನ್ನು ಸ್ವಲ್ಪ ದಿವಸದಲ್ಲೇ ಅದು ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನಾವು ಬೇಕಾದಾಗ ಈ ಥರ ಕಿತ್ಬಿಟ್ಟು ಆರಾಮಾಗಿ ನಾವು ಪಾಲಕ್ ಸೊಪ್ಪನ್ನು ಉಪಯೋಗಿಸ್ಬೋದು. ಇಲ್ಲ ಅಂತಂದರೆ ಪಾಲಕ್ ಸೊಪ್ಪು ಇಷ್ಟಿಷ್ಟು ಎತ್ತರ ದೊಡ್ಡ ದೊಡ್ಡ ಕಲರ್ ಬೆಳೆಯುತ್ತೆ. ಎತ್ತರ ಆದಾಗ ನಾವೇನು ಮಾಡಬೇಕು, ಕತ್ತರಿ ಸಹಾಯದಿಂದ ನಾವು ಸೊಪ್ಪಷ್ಟೇ ಕಟ್ ಮಾಡಿಕೊಂಡು ಬೇರು ಮಾತ್ರ ಈ ಪಾಟಲ್ಲೇ ಇರಲಿ. ಕತ್ತರಿ ಸಹಾಯದಿಂದ ಇಷ್ಟಿಷ್ಟು ಎತ್ತರ ಗಿಡ ಆಗುತ್ತಲ್ವ ಪಾಲಕ್ ಸೊಪ್ಪು, ಆವಾಗ ಏನು ಮಾಡಬೇಕು, ನಾವು ಕತ್ತರಿಂದ ಬರೀ ಎಲೆಗಳನ್ನಷ್ಟೇ ಕಟ್ ಮಾಡಿಬಿಟ್ಟು ಇದು ಬೇರು ಮಾತ್ರ ಪಾಟಲ್ಲೇ ಇರಲಿ. ಆ ಥರ ಮಾಡೋದ್ರಿಂದ ಮತ್ತೆ ಹೊಸದಾಗಿ ಪಾಲಕ್ ಸೊಪ್ಪು ಚೆನ್ನಾಗಿ ಚಿಗುರುತ್ತೆ ಸ್ನೇಹಿತರೆ. ಇದು ಒಂದು ಟಿಪ್ ಅಂತಲೇ ನಿಮಗೆ ನಾವು ಹೇಳ್ಬೋದು. ಈ ಥರ ಬೆಳೆಸೋದ್ರಿಂದ ನಮ್ಮ ಮನೆಗೆ ನಮ್ಮ ಪಾಲಕ್ ಸೊಪ್ಪಾಗುತ್ತೆ. ಆಮೇಲೆ ಸಣ್ಣದಾಗಿ ಒಂದು ಪಾಟಲ್ಲಿ ನಾವು ಮೆಂತ್ಯ ಸೊಪ್ಪನ್ನು ಮೆಂತ್ಯ ಸಾರಿ ಮೆಂತ್ಯ ಕಾಳನ್ನು ನಾವು ಉದುರಿಸೋದ್ರಿಂದ ಮೆಂತ್ಯ ಸೊಪ್ಪು ಸಿಗುತ್ತೆ. ಆವಾಗ ಮೆಂತ್ಯ ಸೊಪ್ಪು, ಪಾಲಕ ಸೊಪ್ಪು ಎರಡೂ ಸೊಪ್ಪು ಹಾಕಿ ನಾವು ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿ ಸಾಂಬಾರು ರೆಡಿ ಸಿಗುತ್ತೆ. ನಮ್ಮ ಮನೇಲಿ ಪಾಲಕ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ನಾವು ಯಾವ ರೀತಿ ಈಸಿಯಾಗಿ ಬೆಳೆಸ್ಬೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮನೆಯಲ್ಲೇ ನಾವು ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕಿದರೆ ಮೆಂತ್ಯ ಸೊಪ್ಪು ಸಿಗುತ್ತೆ. ಆ ಪಾಲಕ್ ಸೊಪ್ಪನ್ನು ತಂದು ಸೊಪ್ಪನ್ನು ಕಟ್ ಮಾಡಿ ಅದ್ರ ಬೇರನ್ನು ನಾವು ನೆಡೋದ್ರಿಂದ ನಮಗೆ ಪಾಲಕ್ ಸೊಪ್ಪು ಸಿಗುತ್ತೆ. ಆದರೆ ಇದಕ್ಕೆಲ್ಲ ಪೇಷನ್ಸಿಂದ ಮಾಡಬೇಕು ಸ್ನೇಹಿತರೆ. ದುಡ್ಡು ಕೊಟ್ಟರೆ ಸಿಗುತ್ತೆ, ಆದರೆ ದುಡ್ಡು ಕೊಟ್ಟು ಸಿಗೋಕ್ಕಿಂತ ನಮ್ಮ ಮನೇಲೇ ನಾವು ಬೆಳೆಸ್ಬಿಟ್ಟು ಆ ಗಿಡ ನೋಡೋದ್ರಿಂದ ನಮಗೆ ಒಂದು ತುಂಬ ಸಂತೋಷ ಅಂತ ನಿಮಗೆ ಅನಿಸುತ್ತೆ ಸ್ನೇಹಿತರೆ. ಆರಾಮಾಗಿ ನಾವು ಯಾವಾಗ ಬೇಕಾವಾಗ ನಮಗೆ ಸೊಪ್ಪು ಅರ್ಜೆಂಟಾಗಿ ಬೇಕು ಅಂದಾಗ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ? ನಿಮ್ಮನೇಲೂ ನೀವು ಪಾಲಕ್ ಸೊಪ್ಪು ತಂದರೆ ಬಿಸಾಕ್ತೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೆ ಹೌದಲ್ಲ ಅಂತ ಖುಷಿ ಅನಿಸುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮರಿಬೇಡಿ ಸ್ನೇಹಿತರೆ. ಈ ಥರ ಚಿಕ್ಕ ಪಾಟಲ್ಲಿ ನಾನು ಹಾಕಿದ್ದೀನಿ. ನಿಮಗೆ ಯಾವ ಸೈಜ್ ಪಾಟ್ ಬೇಕೋ ಆ ಸೈಜಲ್ಲಿ ನೀವು ಆ ಗಿಡನ ನೆಡ್ಬೋದು ಸ್ನೇಹಿತರೆ. ಈ ವಿಡಿಯೋಯಿಂದ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್.